ಈಗ ನಾವೆಲ್ಲ ಭಯ ಮತ್ತು ದೃಷ್ಟಿ ಹೋಗೋದಕ್ಕೆ ಹೊಡೆಯೋ ಚಿರಪರಿಚಿತ ಕುಂಬಳಕಾಯಿ ಬಗ್ಗೆ ತಿಳ್ಕೊಳ್ಳೋಣ. ಕುಂಬಳಕಾಯಿ ಮಾಹಿತಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬನ್ನಿ ತಿಳ್ಕೊಳ್ಳೋಣ.
ಯಾಕೋ ಕಾಲ್ಗೆ ಬ್ಯಾಂಡೇಜ್ ಹಾಕೊಂಡ್ ಬಂದಿದ್ದೀಯಾ, ಏನಾಯ್ತು?
ಏನಿಲ್ಲ ಕಣೆ, ನಿನ್ನೆ ಅಪ್ಪಾಜಿ ಹೊಸ ಸೈಕಲ್ ತಂದು ಕೊಟ್ರಲ್ಲ, ಅದಕ್ಕೆ ದೃಷ್ಟಿ ಬೀಳ್ಬಾರ್ದು ಅಂತ ಒಂದು ಕುಂಬಳಕಾಯಿನ ಹೊಡಿಯೋಣ ಅನ್ಕೊಂಡೆ. ಅದನ್ನ ನೆಲಕ್ಕೆ ಹೊಡಿಯೋ ಅಬ್ರದಲ್ಲಿ ಕಾಲ್ ಮೇಲೆ ಹಾಕೊಂಡೆ ಕಣೆ.
<laughs> ನೋಡ್ಕೊಂಡ್ ಹೊಡಿಯೋದಲ್ವಾ? ಸರಿ ಬಿಡು, ದೃಷ್ಟಿ ಎಲ್ಲ ಹೋಯ್ತು ಅನ್ನು.
ಅದೇನೋ ನಂಬಿಕೆ ತುಂಬಾ ಹಿಂದ್ಲಿಂದಲೇ ಇದೆಯಲ್ಲ, ಸೊ ಅದನ್ನೇ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಭಾರತೀಯ ಪುರಾಣದಲ್ಲಿ ಕೂಡ ಇದ್ರ ಬಗ್ಗೆ ಸಾಕಷ್ಟು ಉಲ್ಲೇಖವಿದೆ. ಸಂಗೀತವಾದ್ಯಗಳಾದ ತಂಬೂರಿ, ಸಿತಾರ್, ಪುಂಗಿ ಅಂತ ತುಂಬಾ ಕಡೆ ಕುಂಬಳಕಾಯಿ ಬಳಕೆಯೂ ಇದೆ.
Wow, super. ಹೌದು, ಕುಂಬಳಕಾಯಿನ ಒಡೆಯೋದ್ ಯಾಕೆ?
ಕುಂಬಳಕಾಯನ್ನ ಸಂತೋಷದ ಸಂಕೇತ ಅಂತಾರೆ. ಹಾಗೆ ಅದರಲ್ಲಿ ದುಷ್ಟಶಕ್ತಿಗಳನ್ನ ಓಡಿಸುವ ಶಕ್ತಿ ಇದೆ ಅಂತಾನೂ ನಂಬಲಾಗಿದೆ. ಮನೆ ಅಂಗಳದಲ್ಲಿ ಒಡೆಯೋದ್ರಿಂದ ಮನೆಯೆಲ್ಲ ಸಂತೋಷ ತುಂಬಿರುತ್ತೆ ಅನ್ನೋ ನಂಬಿಕೆ ಇದೆಯಂತೆ.
ಹೌದು, ಈ ಕುಂಬಳಕಾಯಿ ಎಲ್ಲಿಂದ ಬಂದಿದ್ದು ಹೇಳ್ತೀಯಾ?
ಸಂಶೋಧಕರು ಹೇಳೋ ಪ್ರಕಾರ ನಾರ್ತ್ ಅಮೆರಿಕಾ ಕುಂಬಳಕಾಯಿಯ ಮೂಲ. ಕುಂಬಳಕಾಯಿಯ ಬೀಜಗಳು ತುಂಬಾ ಹಿಂದೆಯೇ ಮೆಕ್ಸಿಕೋ ದೇಶದಲ್ಲಿ ಸಿಕ್ಕಿತ್ತು. ಅಂದ್ರೆ ಕ್ರಿಸ್ತಪೂರ್ವ 7000ರಲ್ಲೇ ಸಿಕ್ಕಿದೆ ಅಂತ ಹೇಳಲಾಗುತ್ತೆ. ಆಗ್ನಿಂದಲೂ ಇದು ತುಂಬಾ ಫೇಮಸ್ ತರಕಾರಿ.
ಓಹೋ, ಹೌದು, ಇದಕ್ಕೆ ಇಂಗ್ಲಿಷ್ನಲ್ಲಿ pumpkin ಅಂತಾರಲ್ವಾ, ಈ ಹೆಸರು ಬಂದಿದ್ ಹೇಗೆ?
pumpkin ಹೆಸರಿನ ಹಿಂದೆ ಒಂದು ಚಂದದ ಇತಿಹಾಸವಿದೆ. pumpkin ಅನ್ನೋ ಹೆಸರಿನ ಮೂಲ ಗ್ರೀಕ್ ಶಬ್ದ ಪೆಪೋನ್, ಹಂಗಂದ್ರೆ ದೊಡ್ಡ ಹಣ್ಣು ಅಂತ ಅರ್ಥ ಬರುತ್ತೆ. ನಂತರ ಇದು ಫ್ರೆಂಚ್ ಭಾಷೆಗೆ ಹೋದಾಗ ಪೋಂಪೋನ್ ಆಯ್ತು. ನಂತರ ಇಂಗ್ಲಿಷ್ ಭಾಷೆಗೆ ಬಂದಾಗ ಪೋಂಪೋನ್ ಇರೋದು ಪಂಪಿಯೋನ್ ಆಯ್ತು. ಆ ನಂತರ ಅಮೆರಿಕ ಮಂದಿ ಪಂಪಿಯೋನಿಂದ pumpkin ಮಾಡಿದ್ರು.
ಓಹೋ, ಈ ಕುಂಬಳಕಾಯಿ ನಾಮಕರಣ ಮಾತ್ರ ಒಂಥರ ವಿಚಿತ್ರವಾಗಿದೆ ಬಿಡು.
ಹೌದು. ಹಾಗೆ ಕುಂಬಳಕಾಯಿಗಳು, ಸೌತೆಕಾಯಿಗಳು ಎಲ್ಲ ಒಂದೇ ಫ್ಯಾಮಿಲಿ. ಅವುಗಳ ಫ್ಯಾಮಿಲಿಗೆ ಕುಕುರ್ ಬಿಟ್ಸ್ ಅಂತ ಕರೀತಾರೆ. ಸೌತೆಕಾಯಿಯು ಸೇರಿ ಸಾಕಷ್ಟು ವಿಧದ ತರಕಾರಿ ಮತ್ತು ಹಣ್ಣುಗಳನ್ನು ಕೂಡ ನಾವು ನೋಡಬಹುದು.
ಕುಂಬಳಕಾಯಿ ಅಷ್ಟು ದೊಡ್ಡದಾಗಿದ್ರು ಕೂಡ ಬಿಡೋದು ಬಳ್ಳಿಯಲ್ಲೇ ಅಲ್ವೇನೋ?
ಹ್ಞೂ ಕಣೆ, ಬಳ್ಳಿಯಲ್ಲೇ ಬಿಡೋದು. ಜೊತೆಗೆ ದೊಡ್ಡದಾದ ಹೂವು ಕೂಡ ಇರುತ್ತೆ. ತುಂಬಾ ಕಡೆ ಹೂವನ್ನು ಕೂಡ ಅಡುಗೆಗೆ ಬಳಸೋದು ರೂಢಿಯಲ್ಲಿದೆ. ಹಾಗೆ ಕುಂಬಳಕಾಯಿಯಿಂದ ಕೂಡ ಸಾಕಷ್ಟು ರೀತಿಯ ಅಡುಗೆಗಳನ್ನ ಮಾಡ್ತಾರೆ. ಅದರಲ್ಲೂ ಕುಂಬಳಕಾಯಿ ಹಲ್ವಾ ಅಂತೂ ತುಂಬಾನೇ ಫೇಮಸ್.
ಅಯ್ಯೋ, ನಂಗೂ ತುಂಬಾ ಇಷ್ಟ ಕಣೋ.
ಓಹೋ, ನಿಂಗ್ ಗೊತ್ತಾ, ಅಮೆರಿಕಾದಲ್ಲಿ ದೊಡ್ಡ ಕುಂಬಳಕಾಯಿ ಬೆಳೆಯುವ ಸ್ಪರ್ಧೆ ನಡೆಸ್ತಾರೆ. ನಂತರ ಅದನ್ನ ಪ್ರದರ್ಶನಕ್ಕೆ ಇಡ್ತಾರೆ. ಅದನ್ನ ನೋಡೋಕೆ ಸಾಕಷ್ಟು ಜನ ಸೇರ್ತಾರೆ.
ಹಾಗಾದ್ರೆ ದೊಡ್ಡ ದೊಡ್ಡ ಕುಂಬಳಕಾಯಿಗಳನ್ನ ಅಲ್ಲಿ ನಾವು ಕಾಣಬಹುದು ಅನ್ನು. ಹೌದು, ಪ್ರಪಂಚದ ಅತಿ ದೊಡ್ಡ ಕುಂಬಳಕಾಯಿ ಬೆಳೆದಿದ್ಯಾರು?
ಕೇಳಿಲಿ, ರಿಚರ್ಡ್ ಮತ್ತೆ ಕೆಥರೈನ್ ವ್ಯಾಲೇಸ್ ಅನ್ನೋರು ಜಗತ್ತಿನ ಅತಿ ದೊಡ್ಡ ಕುಂಬಳಕಾಯನ್ನ ಬೆಳೆದವರು. ಆ ಕುಂಬಳಕಾಯಿ ಬರೋಬ್ಬರಿ 2261.5 ಪೌಂಡ್ ತೂಕ ಇತ್ತು. ನಿನಗೆ ಕೆಜಿ ಲೆಕ್ಕಾಚಾರದಲ್ಲಿ ಹೇಳ್ಬೇಕು ಅಂದ್ರೆ 1025 ಕೆಜಿ ಆಗುತ್ತೆ ಕಣೆ.
ಏನು, 1000 ಕೆಜಿಯಷ್ಟು ತೂಕದ ಕುಂಬಳಕಾಯಿನ? Oh my god, it's really great.
ಹಾಗೆ ಫಾರಿನ್ಗಳಲ್ಲಿ ಹಾಲೋವಿನ್ ಅನ್ನೋ ಒಂದು ಸಂಪ್ರದಾಯದ ಆಚರಣೆ ಇದೆ. ಅದರಲ್ಲಿ ಕುಂಬಳಕಾಯಿ ಇಲ್ಲ ಅಂದ್ರೆ ಆಗೋದೇ ಇಲ್ಲ. ಕುಂಬಳಕಾಯಿಯನ್ನ ಭೂತದ ರೂಪದಲ್ಲಿ ಕಟ್ ಮಾಡ್ತಾರೆ. ಹಾಗೆ ಒಳಗಡೆ ದೀಪವನ್ನು ಇಡ್ತಾರೆ. ಅಯ್ಯಯ್ಯೋ, ದೀಪ ಅಂತಿದ್ದ ಹಾಗೆ ನೆನ್ಪಾಯ್ತು, ಹೊಸ ಬಲ್ಬ್ ತಗೊಂಡ್ ಹೋಗ್ಬೇಕು. ಬರ್ತೀನಿ ಕಣೆ.
ಹ್ಞೂ ಕಣೋ, ಬಾಯ್.